ಈಗ ನಾವೆಲ್ಲರೂ ಕೂಡ ನಕ್ಕು ನಲಿಯುವಂಥ ಟೈಮ್, ಫ್ಯಾಮಿಲಿ ಟೈಮ್ ಅಂದಮೇಲೆ ಅಲ್ಲಿ ಫನ್ ಟೈಮ್ ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಡೀ ಕುಟುಂಬ ಸೇರಿ ಆಟ ಆಡ್ತಾರೆ. ಈ ಆಟದಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು, ಸೋತೋರಿಗೆ ಯಾವ ರೀತಿಯಾದಂಥ ಪನಿಷ್ಮೆಂಟ್ ಸಿಗುತ್ತೆ ಅಂತ ನೋಡೋಣ. ಆಟ ಆಡೋಕೆ ನೀವೆಲ್ಲ ರೆಡಿನಾ? ಓಕೆ, ಸೊ ಒಂಥರ ಫನ್ ಗೇಮ್ ಇದು, ಕಲರ್ ಮ್ಯಾಚಿಂಗ್ ಗೇಮ್. ಈಗಾಗಲೇ ರೆಡಿ ಇದೆ ಬಾಲ್ಸು, ಎಲ್ಲವೂ ಕೂಡ ಒಂದು ರೋಲಲ್ಲಿ ಬರಬೇಕು ಬಾಲ್ಸ್, ಆ ಥರ ಮಾಡಬೇಕು ನೀವು. ಸೊ ಫಸ್ಟು ಅಳಿಯ ಮತ್ತು ಮಾವ ಇಬ್ಬರು ಸೇರಿ ಆಟ ಆಡ್ತಾರೆ. ಯಾರು ಗೆಲ್ತಾರೆ ನೋಡೋಣ, ಹೇಗೆ ಆಡ್ತಾರೆ ಅಂತ. ಆಮೇಲೆ ಅಮ್ಮ ಮಗಳು ಆಟ ಆಡ್ತಾರೆ. ಅಳಿಯ ಮತ್ತು ಮಾವನ ಟೈಮ್ ಇವಾಗ ಶುರು.
ಹಂಗ್ ತೆಗಿಯಂಗಿಲ್ಲ.
ತೆಗಿಲ್ವಾ?
ಇಲ್ಲ, ಈಗ ತೆಗಿಲಿ. ಏಯ್ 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 ಏಯ್
ಏ ಮೋಸ ಆಯ್ತಾ? ಮೋಸ ಮೋಸ.
ಇದು ಡಾರ್ಕ್ ಬ್ಲೂ.
ಹಾ, ಅದು ಡಾರ್ಕ್ ಬ್ಲೂ.
ಹಾಕಿ ಅದನ್ನ. ಹಾ, ಎಕ್ಸಲೆಂಟ್. ಹಾ, ಬಂತು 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 ಬಂತು.
ಹಾ, ಬಂತ. ಹಾ, ವೆರಿ ಗುಡ್.
ಕಮ್ ಆನ್, ಇನ್ ಮೂರೇ ಇರೋದು. ಎಲ್ಲೋ ಮಾಡಿ, ಎಲ್ಲೋ ನೋಡಿ.
ಎಲ್ಲೋ ಎಲ್ಲೋ ಸೇರ್ಸೋಣ ಸರ್, ಎಲ್ಲೋ ರೋ ಮಾಡ್ಬಿಡೋಣ.
ಹಾ, ಅಷ್ಟೇ. ಏ
Suresh Kumar ಸರ್ ಹಾಗೆ ಅವರ ಅಳಿಯ ವಿನಯ್ ಕೃಷ್ಣ ಇಬ್ರು ಸೇರ್ಕೊಂಡು ನಾಲ್ಕು ನಿಮಿಷ ಹದಿನೇಳು ಸೆಕೆಂಡಲ್ಲಿ ಈ ಆಟ ಮುಗಿಸಿದ್ದಾರೆ. ಅದಕ್ಕಿಂತ ಬೇಗ ನೀವು ಮುಗಿಸ್ತೀರಾ?
S S.
Okay, full ಕಾನ್ಫಿಡೆನ್ಸಲ್ಲಿ ಇದ್ದಾರೆ, ಯಾಕಂದರೆ ಈಗಾಗಲೇ ಒಂದು ರೌಂಡ್ ಆಟ ನೋಡ್ಕೊಂಡಿದ್ದಾರೆ. ಹಾಗಾಗಿ ಸೊ ನೋಡೋಣ, ನಿಮ್ಮ ಟೈಮ್ ಇವಾಗ ಶುರು.
ಇದನ್ನ ಕಾಪಿ ಅಂತಾರೆ.
ಮಾ, ಏನ್ ಮಾಡ್ತೀಯ? ಮಾಡ್ ಮಾ, ಗೆಟ್ ಮಾ.
ಏ, ನೀನ್ ಹಂಗ್ ಬಿಡೆ, ನೀನ್ ಹಂಗ್ ಬಿಡೆ.
ಅಯ್ಯೋ, ಅದೊಂದು.
ಅದನ್ನೇ ಹೇಳಿದ್ ನಿಂಗೆ.
ನಾಲ್ಕು ನಿಮಿಷ ಆಯ್ತಾ?
ಇಲ್ಲ, ಅಯ್ಯೋ, ಹತ್ತು ನಿಮಿಷ ಎಲ್ಲ ಆಗಲ್ಲ ಸರ್.
ಆಯ್ತಾ?
Time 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 I think three minutes.
ಇನ್ನೂ ಇಲ್ಲ, ಟೂ ಮಿನಿಟ್ಸ್.
ಹೌದಾ?
ಮತ್ತೆ ಪುಟ್ಟ ಪುಟ್ಟ ಬಂದ ನಮ್ಮ ಜೊತೆ. ಅಲ್ಲಲ್ಲೇ
Two minutes thirty eight seconds.
Wow, super Disha. ನನ್ ನನ್ನ ಕೈ ನೀ ಹೊಡಿ, ನಿನ್ನ ಕೈ ನಾ ಹೊಡಿತೀನಿ.
ಆಟದಲ್ಲಿ ಸೋತವರಿಗೆ ಪನಿಷ್ಮೆಂಟ್ ಇರುತ್ತೆ ಅಂತ ನಾನು ಮುಂಚೆನೇ ಹೇಳಿದ್ದೆ ಅಲ್ಲ ಸರ್. ಓಕೆ, ಸೊ ಏನಂದ್ರೆ ನಾವು ಕೇಳಿದ್ವಿ, ನೀವು ಆವಾಗಲೇ ಹೇಳಿದ್ರಿ ನೀವು ಒಂದು ಬಿಸಿನೀರು ಕೂಡ ಕಾಯಿಸಿಲ್ಲ, ಸ್ಟವ್ ಹಚ್ಚೋದಕ್ಕೆ ಬರೋದಿಲ್ಲ ಅಂತ. ಸೊ ಮೇಡಮ್ ಇಷ್ಟು ವರ್ಷಗಳಿಂದ ಪ್ರತಿನಿತ್ಯ ನಿಮಗೆ ಊಟ, ತಿಂಡಿ, ಅಡುಗೆ ಎಲ್ಲನೂ ಮಾಡಿಕೊಟ್ಟೆ ಬಂದಿದ್ದಾರೆ. ಸೊ ಮೇಡಮ್ಗೆ ನಿಮ್ಮ ಕೈಯಾರೆ ಏನಾದ್ರು ಒಂದು ಕಾಫಿ, ಅವ್ರ ಫೇವ್ರೇಟ್ ಕಾಫಿ ಅಂತ ಹೇಳಿದ್ರು, ಸೊ ಒಂದು ಕಾಫಿ ಮಾಡಿಕೊಡ್ಬೇಕು.
ಕರ್ಕೊಂಡು ಹೋಗ್ತೀನಿ ನಾನು ಇವತ್ತೇ, ಎಲ್ಲಿಗೆ ಬೇಕೋ ಅಲ್ಲಿ ಕರ್ಕೊಂಡೋಗಿ. ಅವ್ರೇನೋ ಹೇಳಿದ್ರಲ್ಲ ಎರಡು ಕಾಫಿ ಕೊಡಿಸಿದ್ರು ಅಂತ, ಮೂರು ಕಾಫಿ ಕೊಡಿಸಿದ್ರು.
ಸೊ Suresh Kumar ಅವರ ಮನೆಗೆ ಬಂದ್ವಿ, ಅವರ ಬದುಕಿನ ಏರಿಳಿತಗಳನ್ನ ಹಾಗೂ ಅವರು ರಾಜಕೀಯಕ್ಕೆ ಎಂಟ್ರಿ ಆಗಿದ್ರಿಂದ ಹಿಡಿದು ಅವರ ಬಾಲ್ಯದ ತುಂಟಾಟ, ಆಟ ಎಲ್ಲವನ್ನೂ ಕೂಡ ಮನಸ್ಸು ಬಿಚ್ಚಿ ಹೇಳ್ಕೊಂಡ್ರು. ಅದೇ ರೀತಿ ಇಡೀ ಕುಟುಂಬವನ್ನು ಕೂಡ ಪರಿಚಯ ಮಾಡಿಸಿದ್ರು. ಜೊತೆಗೆ ನಮ್ಮ ಜೊತೆಲಿ ಆಡಿ ನೆಲೆದ್ರು ಕೂಡ, ಇಡೀ ಮನೆಯನ್ನ ಕೂಡ ಹೋಮ್ ಮಿನಿಸ್ಟರ್ಸ್ ಇಬ್ಬರು ಕೂಡ ಪರಿಚಯ ಮಾಡಿಸಿದ್ರು. ಸೊ ನಮಗಂತೂ ಬಹಳನೇ ಖುಷಿ ಅನಿಸ್ತು. ಕಾರ್ಯಕ್ರಮವನ್ನು ನೋಡಿ ನಿಮಗೂ ಅಷ್ಟೇ ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಬನ್ನಿ, ಕಾರ್ಯಕ್ರಮದ ಬಗ್ಗೆ ಸರ್ಗೆ ಏನು ಅನಿಸ್ತು ಅಂತ ಕೇಳ್ತಿಳ್ಕೊಳ್ಳೋಣ. ಸರ್, ನಮ್ಮ ಕಾರ್ಯಕ್ರಮದ ಬಗ್ಗೆ ನೀವು ಒಂದೆರಡು ಮಾತು ಹೇಳಬೇಕಂದ್ರೆ.
ನನ್ನ ಇಷ್ಟು ವರ್ಷ ಸುಮಾರು ನಾಲ್ಕು ದಶಕಗಳ ಕಾಲದ ಸಾರ್ವಜನಿಕ ಬದುಕಲ್ಲಿ ಒಟ್ಟಿಗೆ ಫ್ಯಾಮಿಲಿನ ಸೇರಿಸಿರುವ ಒಂದು ಶ್ರೇಯಸ್ಸು ಸುವರ್ಣ ಏಷ್ಯಾನೆಟ್ಟಿಗೆ ಸೇರುತ್ತೆ. ಮತ್ತು ನಮಗೆ ನೆನಪು ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ರಿ, ಮತ್ತು ಪರಸ್ಪರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳೋಕೆ ಅವಕಾಶ ಕೊಟ್ರಿ. ನನ್ನ ಬಗ್ಗೆ ಅವ್ರಿಗೇನಿದೆ, ಅವ್ರ ಬಗ್ಗೆ ನಮಗೇನಿದೆ ಅಂತ. ಇದು ಒಂದು ಒಳ್ಳೆಯ ರೀತಿ, ಒಂದು ರೀತಿ ನಮಗೂ ಕೂಡ ಮನಸ್ಸು ಒಂದು ವೈಂಡಪ್ ಮಾಡೋಕ್ಕೆ, ರಿಲ್ಯಾಕ್ಸ್ ಮಾಡಲಿಕ್ಕೆ ಇದೊಂದು ಅವಕಾಶ ಕೊಟ್ಟಿದೆ. ಖುಷಿ ಆಯಿತು. ನೀವು ಹೋಮ್ ಮಿನಿಸ್ಟ್ರು ಕಾರ್ಯಕ್ರಮಕ್ಕೆ ಅಂತ ಮಾಡಿದ್ದೀರಾ. ನಮ್ಮ ಹೋಮ್ ಮಿನಿಸ್ಟ್ರು ಇದನ್ನು ನೋಡಿದ್ಮೇಲೆ ನಮ್ಮ ನಿಜವಾದ ಹೋಮ್ ಮಿನಿಸ್ಟ್ರು ನಮಗೆ ಚೆನ್ನಾಗಿ ನೋಡ್ಕೋತಾರೆ.
ಇಲ್ಲ, ಒಂದು ಹೊಸ ಅನುಭವ. ಯಾಕೆಂದರೆ ನಾನು ತುಂಬ ಜನರನ್ನು, ನೂರಾರು ಜನರನ್ನು ನನ್ನ ಮೂವತ್ತೇಳು ವರ್ಷದ ವೃತ್ತಿ ಜೀವನದಲ್ಲಿ ಇಂಟರ್ವ್ಯೂ ಮಾಡಿದ್ದೀನಿ. ನಮ್ಮನ್ನು ಇಂಟರ್ವ್ಯೂ ಆಗಿರೋದು ಇದು ಎರಡನೇದು. ತುಂಬ ಖುಷಿ ಅನ್ನಿಸ್ತು, ತುಂಬ ಲೈವ್ಲಿ, ನಿಮ್ಮ ಟೀಮು ಚೆನ್ನಾಗಿದೆ. ಈ ಥರನೇ ಒಂದು ಸ ರಾಜಕೀಯ ಕುಟುಂಬನ ಒಟ್ಟಿಗೆ ಸೇರ್ಸೋದು ಭಾರಿ ಕಷ್ಟ. ನೀವು ಅದನ್ನು ಮಾಡಿ ಮಾಡ್ತೀರಿ. ಯಾಕೆಂದರೆ ನಂಗೆ ಗೊತ್ತು ಈ ಫೀಲ್ಡಲ್ಲಿ ಏನೇನು ಕಷ್ಟಗಳಿದೆ ಅಂತ. ತುಂಬ ಚೆನ್ನಾಗಿತ್ತು. ನಿಮಗೆ, ನಿಮ್ಮ ಹುಡುಗರಿಗೆ, ವಿಶೇಷವಾಗಿ ಸುವರ್ಣ ಚಾನಲ್ಗೆ thank you.
Thank you madam. Disha ಅವರೇ, ಏನು ಹೇಳ್ತೀರಿ?
ತುಂಬಾ ದಿನ ಆದ್ಮೇಲೆ ನಂಗೊಂದು ಚಿಕ್ಕ ಮಗು ಇದೆ. ಸೊ ಅಪ್ಪನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ತುಂಬಾ ದಿನ ಆದ್ಮೇಲೆ ಅಪ್ಪನ ಜೊತೆ ಈ ಥರ ಕೂತ್ ಮಾತಾಡಿದ್ದು, ಈ ಥರ ಆಟ ಆಡಿದ್ದು, I think ತುಂಬ ವರ್ಷಗಳಾದರೂ ಇದು ನೆನಪಲ್ಲಿರುತ್ತೆ. ಆ್ಯಂಡ್ ನಮ್ಮ ಅಪ್ಪಂದು ಬಾಲ್ಯ ತುಂಬ ಗೊತ್ತಿತ್ತು ಅಂತ ಅಂದ್ಕೊಂಡೆ ಲೈಫು, ಬಟ್ ಇವತ್ತು ಎಷ್ಟೊಂದು ಗೊತ್ತಿಲ್ಲದ, ಎಸ್ಪೆಷಲಿ ಇವ್ರಿಬ್ರ ಬಗ್ಗೆ ನನಗೆ ತಿಳ್ಕೊಳಕ್ಕೆ ಸಿಕ್ತು ಅವಕಾಶ.
ಸೊ ಮೊದಲನೇ ಬಾರಿ ಕ್ಯಾಮ್ರಾ ಮುಂದೆ ಬರ್ತಿರೋದು ಒಂಥರ ಹೊಸ ಅನುಭವ. ಫ್ಯಾಮ್ಲಿ ಒಟ್ಟಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ತುಂಬಾ ಖುಷಿ ಇದೆ.
Asianet Suvarna News ಚಾನಲ್ಗೆ ಧನ್ಯವಾದಗಳನ್ನ ಹೇಳ್ತಾ, ನೀವು ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ, ನಿಮಗೂ ಧನ್ಯವಾದಗಳು. ಆ್ಯಂಡ್ ನಮಗೆಲ್ಲರಿಗೂ ಒಂದು ಒಳ್ಳೆ ಮೆಮೊರಿ, ಒಳ್ಳೆ ನೆನಪು, ಇದರಿಂದ ಮುಂದೆ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. So thank you.
Thank you, thank you so much sir. ನೀವು ಕೂಡ ತುಂಬ ಹೃದಯದಿಂದ ನಮ್ಮೊಟ್ಟಿಗೆ ಮಾತಾಡಿದ್ರಿ, ಟೈಮ್ ಸ್ಪೆಂಡ್ ಮಾಡಿದ್ರಿ. ಒಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.
Thank you.
Thank you so much. Thank you.
ಇದಾಗಿತ್ತು ಈ ವಾರದ ಹೋಮ್ ಮಿನಿಸ್ಟರ್ ಕಾರ್ಯಕ್ರಮ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.